ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಕಲರ್ಸ್ ಆಫ್ rainbow, ಕಾಮನಬಿಲ್ಲಿನ ಬಣ್ಣಗಳು ಅಥವಾ ಮಳೆಬಿಲ್ಲಿನ ಬಣ್ಣಗಳು ಅಂತ ಕರಿತೇವೆ. ರೈಟ್, ಇಲ್ಲಿ ಇಂಗ್ಲೀಷ್ನಲ್ಲಿ ನೋಡ್ತಾ ಹೋಗೋಣ, ಇಲ್ಲಿ ಕನ್ನಡದಲ್ಲಿ ನೋಡ್ತಾ ಹೋಗೋಣ. ರೈಟ್, ಹಾಗಾಗಿ ಒಂದು ವಿವರಣೆ ತಕ್ಕಂತ ಇಷ್ಟ ಆಯ್ತು, ಇಷ್ಟ ಹೋದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನೋಡ್ತಾ ಹೋಗೋಣ ಬನ್ನಿ. ಇನ್ ಇಂಗ್ಲೀಷ್, ಇಂಗ್ಲೀಷ್ನಲ್ಲಿ ನೋಡ್ತಾ ಹೋಗೋಣ. ಫಸ್ಟ್ ಕಲರ್ rainbow ಚಿತ್ರ ಕಾಣ್ತಾ ಇದೆಯಾ? ಅಲ್ಲಿ ನೋಡಿ, ಫಸ್ಟ್ ಕಲರ್ ನೋಡಿ, red colour, R E D red colour, C O L O U R ಅಂತಕ್ಕಂಥದ್ದು. ಕನ್ನಡದಲ್ಲಿ ನೋಡಿದರೆ ಕೆಂಪು ಬಣ್ಣ. ಮೊದಲನೇ ಬಣ್ಣ ಕಾಮನಬಿಲ್ಲಿನಲ್ಲಿ ಕೆಂಪು ಬಣ್ಣ ಕಂಡು ಬರ್ತವೆ. ಆ ನಂತರ ಸೆಕೆಂಡ್ ಕಲರ್ ನೋಡಿ, orange colour, O R A N G E orange colour, C O L O U R, okay, orange colour ಅಂದ್ರೆಗಿನ ಕಿತ್ತಳೆ ಬಣ್ಣ, ಕಿತ್ತಳೆ ಬಣ್ಣ ಅಂತಕ್ಕಂಥದ್ದು. ಆ ಅಂತ ನೋಡಿ, ಮೂರನೇ ನೋಡಿ, yellow colour, Y E L L O W yellow, C O L O U R colour ಅಂದ್ರೆಗಿನ ಹಳದಿ, ಹಳದಿ ಬಣ್ಣ ಅಂತಕ್ಕಂಥದ್ದು, ಹಳದಿ ಬಣ್ಣ. ಆ ನಂತರ ನಾಲ್ಕನೇ ಬಣ್ಣ ನೋಡಿ, green colour, G R E E N green colour, C O L O U R ಅಂತಕ್ಕಂಥದ್ದು, ಹಸಿರು ಬಣ್ಣ. ಕನ್ನಡದಲ್ಲೂ ಗ್ರೀನ್ ಕಲರ್ಗೆ ಹಸಿರು ಬಣ್ಣ ಅಂತ ಕರಿತೇವೆ. ಓಕೆನಾ? ಆ ಅಂತ ನೋಡಿ, ಐದನೇ ಬಣ್ಣ ಯಾವುದಿರುತ್ತೆ ಅಂದ್ರೆಗಿನ blue colour, B L U E blue, C O L O U R blue colour. Blue colour ಅಂದರೆ ನೀಲಿ ಬಣ್ಣ, ನೀಲಿ ಬಣ್ಣ ಅಂತಕ್ಕಂಥದ್ದು. ಆರನೇ ಬಣ್ಣ ನೋಡಿ, indigo colour, indigo colour, I N D I G O indigo colour, C O L O U R ಅಂತಕ್ಕಂಥದ್ದು, ಕಡು ನೀಲಿ ಬಣ್ಣ, ಕಡು ನೀಲಿ ಬಣ್ಣ ಅಥವಾ ಉದಾ ನೀಲಿ ಅಂತಲೂ ಕರೀತಾರೆ. ಏಳನೇ ಬಣ್ಣ ನೋಡಿ, violet colour, V I O L E T C O L O U R violet colour ಅಂದರೆ ನೇರಳೆ ಬಣ್ಣ, ನೇರಳೆ ಬಣ್ಣ ಅಂತಕ್ಕಂಥದ್ದು. ಓಕೆನಾ? ಈ ಏಳು ಬಣ್ಣಗಳು ನಾವು ಕಂಡು ಬರ್ತೇವೆ. ಹಾಗಾದರೆ ಮಕ್ಕಳೇ, ಈ ಒಂದು ಮಾಹಿತಿ ಅಂತ ನಿಮ್ಗೆ ಇಷ್ಟವಾಯ್ತು, ಇಷ್ಟವಾದ ಲೈಕ್ ಮಾಡಿ, ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸದ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯ ಭೇಟಿ ಆಗೋಣ. Thank you, thank for watching, bye.